ಸುಮ್ಮನೆ ಒಂದೊಂದೇ ಪ್ರಶ್ನೆಗಳು ಒಂದೊಂದು ಉತ್ತರ ಲಾಸ್ಟ್ಗೆ ಕೇಳ್ತಾ ಹೋಗೋಣ.
ಹ್ಮ್
ನೀವು ನನಗೊಂದು ಕೇಳ್ಬೇಕು, ನಾನು ನಿನಗೊಂದು ಕೇಳಬೇಕು. ನಿನಗೆ ಯಾವ ಪಾತ್ರ ಇಷ್ಟ ಆಗಿದೆ ಹೆಬ್ಬುಲಿ ಕಟ್ಟಲ್ಲಿ ನಿಂದು ಬಿಟ್ಟು?
ಅದೇ ಈ ಹುಡುಗ.
ಹಾಂ ಸರಿ, ಓಕೆ. ನೀನು ನನಗೆ ಪ್ರಶ್ನೆ ಕೇಳಿ ಈಗ ಹೆಬ್ಬುಲಿ ಕಟ್ ಬಗ್ಗೆನೇ ಕೇಳು.
ಅಂದ್ರೆ ಫಸ್ಟ್ ಟೈಮ್ ಈ ಈ ಸಿನಿಮಾ ಪ್ರೆಸೆಂಟ್ ಮಾಡ್ಬೇಕಂತ ಅನ್ಕೊಂಡಾಗ ಮೇಜರ್ ಪಾಯಿಂಟ್ ಯಾಕೆ ಯಾಕಣ?
ಆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಅದಕ್ಕೆ ನೀನು ಏನೋ ಹೆಬ್ಬುಲಿ ಕಟ್ಟು ಅಂತ ಟೈಟ್ಲ್ ಕೇಳಿದಾಗ ಯಾವ ಥರ ಇಮ್ಯಾಜಿನ್ ಮಾಡಿದೆ ನಿನ್ನ ಪಾತ್ರನ? ನಿನ್ನ ಸಿನಿಮಾ ಯಾವ ಥರ ಇರ್ಬೋದು, ನೀನು ಒಬ್ಬ ಹೀರೋ ಯಾವ ಥರ ಇರ್ಬೋದು ಅಂತ ಇಮ್ಯಾಜಿನ್ ಮಾಡಿದೆ?
ನಾ ಹೆಬ್ಬುಲಿ ಕಟ್ ಅಂತ ತಕ್ಷಣ ಸುದೀಪ್ ಸರ್ ನನಗೆ ಬಂದ್ಬಿಟ್ಟು ಆ ಥರ ಇರ್ತೀವಿ ಅಂತ.
ನಿಮ್ಮ ಕಡೆ ಜಾಸ್ತಿ ಟ್ರೆಂಡ್ ಇತ್ತದು ಹೆಬ್ಬುಲಿ ಕಟ್ಟು.
ಹೌದೌದು ಸರ್, ನಾಲ್ಕು ಗುಣ ಮಾಡಿಸ್ಕೊಂಡಿದ್ವಿ ಸರ್. ಅದನ್ನ ಮಾಡ್ಸೋ ಸ್ಕೂಲಿಗೆ ಹೋಗಿವಿ, ಬೈಸ್ಕೊಂಡಿವಿ.
ಓ
ಮತ್ತು ಮ್ಯಾಗಲೆ ಸ್ಕೂಲಾಗ ಕಟ್ ಮಾಡಿ ಕಳ್ಸ್ಯಾರ ಮನೆಗೆ.
ಓ
ಆ ಥರ ಎಲ್ಲ ಆಗೈತೆ.
ಲೆಟ್ರ್ ಎಲ್ಲ ಬರೆದು ಬಿಟ್ಟಿದ್ರಲ್ಲ.
ಹಾಂ ಹೌದು, ಲೆಟ್ರ್ ಬರ್ದಿದ್ವಿ ಸರ್ ಮಕ್ ಕಟಿಂಗ್ ಶಾಪ್ ಅವರಿಗೆ, ಮಕ್ಕಳಿಗೆ ಕಟಿಂಗ್ ಮಾಡಬೇಡ್ರಿ ಹೆಬ್ಬುಲಿ ಕಟ್ಟ ಆ ಥರ.
ಯಾರಿಗೆ? ಹಾಂ ಅಂತ ಮಾಸ್ಟರ್ ಏನೋ ಬರ್ದಿದ್ರಂತಲ್ಲ ಟೀಚರ್, ಆ ಲೆವೆಲ್ ಟಾರ್ಚರ್ ಕೊಟ್ಟಿದಾರಲ್ಲ ಗುರು ಇನ್ನು ಮತ್ತೆ.
ಹಾಂ ಹೌದು ಸರ್, ಆ ಥರ ಎಲ್ಲ ಹೋಗಿದ್ದು. ಅವರ ಸರ ಕರ್ಕೊಂಡೋಗಿ ಕಟಿಂಗ್ ಮಾಡಿಸ್ಕೊಂಡ್ ಬಂದಾರ ನಮ್ಮದು. ಹಂಗೆಲ್ಲ ಆಗಿತ್ತು ಸರ್. ನೀವು ಸರ ಹೆಬ್ಬುಲಿ ಕಟ್ ನೋಡ್ ಸಿನಿಮಾ ನೋಡಕ ಕಾರಣ ಏನ, ಎದಕ್ಕೆ ಪ್ರೆಸೆಂಟ್ ಮಾಡ್ತೀರಿ, ಇಷ್ಟರದಾಗ ಕ್ಯಾರೆಕ್ಟರ್ ಯಾವ್ದು ನಿಮಗೆ ಇಷ್ಟ?
ಹ್ಮ್ ಹ್ಮ್ ನಿಂದೊಂದು ಬಿಟ್ಟು ಇನ್ನೆಲ್ಲ ಇಷ್ಟ ಆಯ್ತು.
Thank you sir.
Okay, ಎಲ್ಲ ಪಾತ್ರಗಳು ಇಷ್ಟ ಆಯ್ತು, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ನೀವು ಯಾಕ ನೋಡಿದ ತಕ್ಷಣ ಕಣ್ಣೀರು ಬಂತು ಸರ್ ಯಾಕೆ?
ಯಾಕೆಂದ್ರೆ ಕಣ್ಣಲ್ಲಿ ನೀರಿತ್ತಲ್ಲ ಅದಕ್ಕೆ.
ಅಲ್ಲ, ಅದಕ್ಕಿಂತ ಇನ್ನೊಂದು ರೀಸನ್ ಏನಿರುತ್ತಲ್ಲ.
ನಾನು ಸಿನಿಮಾ ನೋಡ್ಬೇಕಾದ್ರೆ ಆ್ಯಕ್ಚುಲಿ ಹೇಳ, ನಾನು ಎಲ್ಲೆಲ್ಲಿ ಕಣ್ಣಲ್ಲಿ ನೀರು ಬರುತ್ತೋ ನಾನು ನೀರಾ ತನಕ ಬಿಟ್ಬಿಡ್ತೀನಿ. ನಾನು ಹಿಡಿಯೋಕೆ ಹೋಗಲ್ಲ, ಅದನ್ನು ತುಂಬ ಏನೋ ಹೀರೋಯಿಸಮ್ ಮಾಡೋಕೆ ಹೋಗಲ್ಲ. ಅಂದ್ರೆ ಕಣ್ಣಲ್ಲಿ ನೀರು ಬಂದಾಗ ಯಾವುದೋ ಸಿನಿಮಾ ನೋಡ್ತಾ ಇದ್ರು ನಾನು ನಾನು ಇವಾಗಿಂದಲ್ಲ ಚಿಕ್ಕ ವಯಸ್ಸಿಂದ ನನ್ನ ಅಭ್ಯಾಸ ನನಗೆ. ನಾನು ಸಿನಿಮಾ ನೋಡ್ಬೇಕಾದ್ರೆ ಎಮೋಷನಲ್ ಸಿನಿಮಾ ಬಂದಾಗ ಕಣ್ಣಲ್ಲಿ ನೀರು ಬರುತ್ತೆ ನನಗೆ, ಅದು ಕಾಮನ್ ನನಗೆ. ಆ ಕಣ್ಣಲ್ಲಿ ನೀರು ಬರ್ತಿದ್ರೆ ಕರೆಕ್ಟಾಗಿದೆ ಅಂತ, ಆ ಎಮೋಷನ್ಸ್ ನನಗೆ ಕನೆಕ್ಟ್ ಆಗ್ತಾದೆ ಅಂತ. ಅದೆಲ್ಲ ತುಂಬ ಭಾರ ಆಗ್ಬಿಡುತ್ತೆ ನನಗಿದೆ, ಗಂಟ್ಲು ಕಟ್ಟೋದು ಇದೆಲ್ಲ ಆಗುತ್ತೆ ತುಂಬ. ನಾನು ಅಕ್ಕಪಕ್ಕ ಎಲ್ಲ ಥಿಯೇಟ್ರಲ್ಲಿ ನೋಡ್ತಾ ಇರ್ತೀನಿ, ಓ ನಾನು ನನ್ನ ಕಣ್ಣಲ್ಲಿ ನೀರು ಬರ್ತಿದೆ ಗುರು, ಯಾರು ಯಾರು ನೋಡ್ತಾವ್ರ ಅಂತ ಹಿಂಗೆ ಮೆತ್ತ ಸುಮ್ಮನೆ ಆಗ್ಬಿಡ್ತೀನಿ. ಹಿಂಗೆ ಸೈಲೆಂಟಾಗಿ ಹಿಂಗೆ ಒರ್ಸ್ಕೊಂಡು ಸುಮ್ಮನೆ ನೋಡ್ತಾ ಇರ್ತೀನಿ, ಹಿಂಗೆ ಯಾರು ಗೊತ್ತಾಗಲ್ಲ ಬಿಡಪ್ಪ ಅಂತ. ಫ್ರೆಂಡ್ಸ್ ಜೊತೆಗೆಲ್ಲ ಹೋಗಿದ್ರಂತ ಇನ್ನೊಂದು ಮಗನ ಗೊತ್ತಾಗ್ಬಿಡ್ತಾರೆ ಈಗ, ಅವ್ರು ಬೇರೆ ರೇಗಿಸ್ಬಿಡ್ತಾರೆ, ಅಣ್ಣ ಅಳ್ತಾ ಅಣ್ಣ ಅಂತ. ನನ್ನ ಫ್ರೆಂಡ್ಸ್ ಏನಾರು ಬಂದ್ರೆ ಅಳ್ತಾ ಇದೆ ನೀನು ಅಂತ.
ನಂದು ಸೇಮು ಒಂದಿಷ್ಟು ಇಶ್ಯೂ ಇದು ಹಿಂಗೆ ಅಣ್ಣ.
ಹಂಗೆ ಮೇನ್ ಸುಮ್ಮನೆ ಹಚ್ಕೊಣ ಸುಮ್ಮನೆ ಆ ಬರ್ತಾ ಇದ್ರೆ ಕತ್ಲಾಗ ಗೊತ್ತಾಗಲ್ವಲ್ಲ ಕಣ್ಣೀರು ಹೋಗ್ತಿರೋದು. ಅದೇನ್ ಮಾಡ್ತೀನಿ, ಸುಮ್ಮನೆ ಇರ್ತೀನಿ. ಆ ಟೈಮಲ್ಲಿ ತೋರ್ಸ್ಕೊಳಲ್ಲ, ಒಂದ್ ಸ್ವಲ್ಪ ತರ ಈ ಕಡೆ ತಿರ್ಗ್ಬಿಟ್ಟು ಹಿಂಗೆ ಅನ್ಕೊಂಡು ಹಿಂಗೆ ಸುಮ್ಮನೆ ಆಗ್ಬಿಡ್ತೀನಿ.
ಇಲ್ಲಿ ಇನ್ನೊಂದು ಇನ್ನೊಂದು ಥಿಯೇಟರ್ ಆಚೆ.
ಬೇಡ, ಅದನ್ನ ಒಂದು ವಾರ ಹಾಕೊಂಡು ರುಬ್ತಾರಲ್ಲ ನನಗೆ. ನೀವು ಹೈಯೆಸ್ಟ್ ಕಣ್ಣೀರು ಹಾಕಿದ್ದು ಯಾವಾಗ?
ಹೈಯೆಸ್ಟ್ ಕಣ್ಣೀರು ಹಾಕಿದ ನಾನು ನನ್ನ ಮೋಸ್ಟ್ಲಿ ಸೆವೆಂತ್ರಲ್ಲಿ ಸರ್. ನಮ್ಮ ಬ್ರದರು ನಾನು ತುಂಬ ಕ್ಲೋಸ್ ಇದ್ವಿ ಸರ್. ಅವ್ರು ಹಾಸ್ಟೆಲ್ಗೆ ಹೋಗ್ತಾರ ಅಂತ ನಮ್ಮನೇಲಿ ಹೇಳ್ಬಿಟ್ರು. ಅವತ್ತು ರಾತ್ರಿ ಎಲ್ಲ ಅಳ್ತಿರ್ತಿದ್ವಿ. ಆಮೇಲೆ ತುಂಬ ಕ್ಲೋಸ್ ನಾವು. ಕ್ಲೋಸ್ ಅಂದರೆ ಅಂದರೆ ನಾನು ತುಂಬ ಬೈಯೋರು ಅವರು ಎಲ್ಲ. ಆ ಪ್ರೀತಿ ಜಾಸ್ತಿ ಅದು ಒಳಗಿಂದ ಒಳಗೆ, ಏನೋ ಗೊತ್ತಿಲ್ಲ. ಅವ್ರು ಹೋಗ್ತಾರಲ್ಲ ಅಂತಂದು ಸುಬ ಸುಮಾರು ಅಳೋದು. ಸೆಕೆಂಡ್ ಟೈಮ್ ನಮ್ಮ ಹುಡುಗಿಗೋಸ್ಕರ ಹತ್ತಿರೋದು ಅಷ್ಟೇ.
ಈಗ ಇರೋರ ಅಥವಾ ಮುಂಚಿನವರ?
ಈಗಿರೋರು ಸರ್.
ಏ ಮತ್ತೆ ಲಾಸ್ಟ್ ಟೈಮ್ ಸಿಕ್ತಾಗ ಮ- ನಮ್ಮ ಆಫೀಸಲ್ಲಿ ಏ ಅದ ಅದು ಯಾವುದೋ ಒಂದು ಬೆಂಗಳೂರಲ್ಲಿ ಒಂದು ಲವ್ ಸ್ಟೋರಿ ಆಗ್ಬಿಟ್ಟು ಸರ್ ನಂದು, ಅದೇನೋ ಪ್ರಾಬ್ಲಮ್ ಆಗ್ಬಿಟ್ಟು ಸರ್ ಅಂದ್ರಲ್ರಿ.
ಇಲ್ಲ ಸರ್, ನಾನು ಯಾವಾಗ ಹೇಳಿದೆ? ಇಲ್ಲ ಇಲ್ಲ.
ಆ ಥರ ಏನಿಲ್ಲ.
ಅಣ್ಣ ಮನೆಗೆ ಹೋಗ್ಬೇಕು ಬಿಡಿ, ಅವನು ಇಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ, ನಾವೆಲ್ಲ.
ಇಲ್ಲ, ನನಗೆ ಹೆಸರು ನೆನಪಿದೆ ಏನು ಗೊತ್ತಾ, ಏನು ಚಂದ್ರಿಕನ ಅಂಬಿಕನ ಏನೋ ಹೇಳಿದ್ರು ನೀವು ಹೆಸರು. ನಿಮ್ಮ ಮನೆಯವ್ರ ಹೆಸರೇನು?
ಶ್ರುತಿ ಸರ್.
ಆಗ ಸಂಬಂಧನೇ ಇಲ್ಲ ಬಿಡಿ ಶ್ರುತಿಗೂ ಇದಕ್ಕೂ.
ಸಂಬಂಧನೇ ಇಲ್ಲ.
ಚಂದ್ರಿಕಾ ಅಂಬಿಕಾ ಎಲ್ಲಿ, ಶ್ರುತಿಯಲ್ಲಿ, ಒಂದಕ್ಕೊಂದು ಸಂಬಂಧನೇ ಇಲ್ಲ.
ಅಂಬಿಕಾ ಅದು ನಿಮ್ ಕ್ಯಾರೆಕ್ಟರ್ ಅದು, ನೀವು ತಿಳಿದ್ರೆ.
ಓಕೆ ಫೈನ್, ಎನಿವೇ ಚೆನ್ನಾಗಿತ್ತು, ಖುಷಿ ಆಯಿತು. ಜನನು ಥಿಯೇಟ್ರಲ್ಲಿ ಸಿನಿಮಾ ನೋಡಲಿ. And July fourth cinema ಗೆಲ್ಲಿ ನನ್ನ ಕಡೆಯಿಂದ ಏನೋ ಸತೀಶ್ ಪಿಕ್ಚರ್ಸಿಂದ ಪ್ರೆಸೆಂಟ್ ಮಾಡ್ತಾಯಿದ್ದೀವಿ.
July fourth.
ಮತ್ತು ಉತ್ತರ ಕರ್ನಾಟಕದ ಎಲ್ಲ ಗೆಳೆಯರು ಸೇರಿಕೊಂಡು ಹೊಸ ಹುಡುಗರು, ಹೊಸ ಟೀಮು, ಹೊಸ ಕನಸು ಕಟ್ಕೊಂಡು ಇಂಡಸ್ಟ್ರಿಗೆ ಕಾಲಿಡ್ತಾ ಇದ್ದಾರೆ. ಅವ್ರನ್ನ welcome ಮಾಡೋದು ನಮ್ಮ ಕರ್ತವ್ಯ. ಈ ಮುಖಾಂತರ welcome ಮಾಡ್ತಾಯಿದ್ದೀವಿ. ಜುಲೈ ಫೋರ್ತಿಂದ ಎಲ್ಲೆಲ್ಲಿ ಶೋ ಇದೆಯೋ ಹೋಗಿ ನೋಡಿ, ನೋಡಿಬಿಟ್ಟು ನಿಮ್ಗೇನು ಅನಿಸುತ್ತೋ, ಸರಿ ಅನಿಸುತ್ತೋ, ತಪ್ಪು ಅನಿಸುತ್ತೋ, ಏನು ಅನಿಸುತ್ತೋ ಹೇಳಿ. ಆ್ಯಂಡ್ ನಮ್ಮ ಸಿನಿಮಾ ಟ್ರೈಲರೆಲ್ಲ ನೋಡಿದರೆ ನೀವು ಸಿನಿಮಾ ನೋಡ್ತೀರಾ ಥಿಯೇಟ್ರಿಗೆ ಹೋಗಿ ಅಂತ ನನಗನ್ಸುತ್ತೆ. Thank you so much ಇಷ್ಟೊತ್ತು ನೋಡಿದ್ದಕ್ಕೆ thank you. ನೀವೇನಾರು ಹೇಳಿದ್ರೆ ಹೇಳ್ಬಿಡ್ರಪ್ಪ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಹಾಂತೇಶ್ ಮಾತಾಡ್ತಾ ಇದ್ದೀನಿ. ಜುಲೈ ಫೋರ್ತ್ ನಮ್ಮ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ. ಆ, ಈ ಸಿನಿಮಾದ ಬಗ್ಗೆ ಒಂದೇ ವಿಷಯ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆಫ್ಟರ್ ಲಾಂಗ್ ಟೈಮ್ ಒಂದು ಒಳ್ಳೆ ಆ, ಸಮಾಜದ ಮೇಲಿರೋ ವಿಷಯ ಇಟ್ಕೊಂಡು ಒಂದು ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಒಂದು ಹೊಸ ತಂಡ ಈ ಸಿನಿಮಾ ಮಾಡಿದೆ. ಈ ಸಿನಿಮಾನ ಸತೀಶ್ ಅಣ್ಣ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ, ಈ ಸಿನಿಮಾಕ್ಕೆ ತುಂಬ ದೊಡ್ಡ ದೊಡ್ಡ ಆ, ಕಲಾವಿದರಿಂದ ಹಿಡಿದು ಟೆಕ್ನಿಷಿಯನಿಂದ ಹಿಡಿದು ಒಳ್ಳೆ ಪ್ರಶಂಸೆಯನ್ನು ತಗೊಂಡಿದೆ ಇವಾಗ. ಆ, ಈಗ ನಿಮ್ಮ ಹತ್ರ ನಾವು ಬರ್ತಾ ಇದ್ದೀವಿ. ಇದೇ ಜುಲೈ ಫೋರ್ತು. ನಿಮ್ಮ ಆಶೀರ್ವಾದ, ಪ್ರೀತಿ, ಆರೈಕೆ ನಮ್ಮ ತಂಡದ ಮೇಲೆ ಇರಲಿ, ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ಆ, ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. ಆ, ಆಮೇಲೆ ಜೊತೆಗೆ ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಹೆಬ್ಬುಲಿ ಕಟ್ಟು. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ನಿಮ್ಗೇನು ಅನಿಸುತ್ತೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ನಾವು ಎಲ್ಲ ಕಡೆ ಥಿಯೇಟ್ರ್ ವಿಸಿಟ್ ಬರ್ತೀವಿ. ಸೊ ಸಿನಿಮಾ ನೋಡಿದ ಮೇಲೆ ಎಲ್ಲರೂ ಚರ್ಚೆ ಮಾಡೋಣ ಸಿನಿಮಾದ ಬಗ್ಗೆ. ಮಿಸ್ ಮಾಡದೆ ಇದು ಒಂದು ಒಳ್ಳೆ ಸಿನಿಮಾನ ನೀವು ನೋಡಿ ಆ, ಗೆಲ್ಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹೆಬ್ಬುಲಿ ಕಟ್ ಜುಲೈ ಫೋರ್ತ್ ಥಿಯೇಟ್ರಿಗೆ ಬರ್ತಾ ಇದ್ದೀವಿ. Thank you.
ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರು ಮೌನೇಶ್ ನಟ್ರಂಗ್ ಅಂತ, ಆ, ಸಿಂಧನೂರು ಹುಡುಗ, ಗೊರಿಬಾಳದವನು. ಇದೇ ಜುಲೈ ನಾಲ್ಕನೇ ತಾರೀಕಿಗೆ ನಮ್ಮ ಸಿನಿಮಾ ರಿಲೀಸ್ ಐತೆ ಹೆಬ್ಬುಲಿ ಕಟ್ಟು. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ರೀ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭೀಮರಾವ್ ಪಿ ಅಂತ. ನಾನು ನನ್ನ ಮೊದಲನೇ ಸಿನಿಮಾ ಹೆಬ್ಬುಲಿ ಕಟ್ ಅಂತ ಜುಲೈ ನಾಲ್ಕಕ್ಕೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಈ ಸಿನಿಮಾವನ್ನು ನೋಡಿ ಸಪೋರ್ಟ್ ಮಾಡಬೇಕು. ಇದು ಉತ್ತರ ಕರ್ನಾಟಕದ ಸಿನಿಮಾ. ಉತ್ತರ ಉತ್ತರ ಕರ್ನಾಟಕದ ಜನರೆಲ್ಲ ಇದನ್ನು ನೋಡಿ ದಯವಿಟ್ಟು ನಮ್ಮಂಥ ಪ್ರತಿಭೆಗಳನ್ನು ಸಪೋರ್ಟ್ ಮಾಡಿ. ಈ ಸಿನಿಮಾ ನಿಮಗೆ ಎಂಟರ್ಟೈನಿಂಗ್ ಆಗಿ ಇರುತ್ತೆ. ದಯವಿಟ್ಟು ಸಿನಿಮಾ ನೋಡಿ. ಜುಲೈ ನಾಲ್ಕಕ್ಕೆ ಎಲ್ಲ ಚಿತ್ರಮಂದಿರದಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ನೋಡಿ. ನಮಸ್ಕಾರ.
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣಲ್ತಾನೆ.
ಪದ್ಮ ಟಾಕೀಸ್, ದಿನಕ್ಕೆ ನಾಲ್ಕಾಟ.